Hello friends, welcome back to GRUHINIYA KALIKE. Friends, ಈ ದಿನ ನಾನು ಮರಸೇಬು ಅಥವಾ beauty green pear ಅಂತಲೂ ಸಹ ಕರಿತೀವಿ. ಈ ಹಣ್ಣಿನ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ. ಹಾಗಾದರೆ ನಾವು ಸೀಸನಲ್ಲಿ ಬರುವಂಥ ಆ ಫ್ರೂಟ್ಸ್ನ ತಿಂದರೆ, ಅಂದ್ರೆ ಮರಸೇಬನ್ನ ತಿಂತಾ ಬಂದರೆ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ. ಮರಸೇಬಿನಲ್ಲಿ vitamin C, fibre, vitamin K, potassium, copper ಅಧಿಕವಾಗಿದೆ. ಮರಸೇಬಿನಲ್ಲಿ ಇರುವ ಆಮ್ಲೀಯ ಗುಣವು ಸುಲಭವಾಗಿ ಜೀರ್ಣವಾಗುವಂತೆ ಮಾಡುತ್ತೆ. ಇದನ್ನು ಹೈಪೋಅಲರ್ಜೆನಿಕ್ ಆಹಾರ ಸಹ ಅಂತಲೇ ಕರಿತೀವಿ. ಮರಸೇಬು ಹಣ್ಣಿನಲ್ಲಿರುವ ಆಹಾರದ ನಾರಿನಾಂಶವು ಅಧಿಕವಾಗಿದೆ. ರೋಗ ನಿರೋಧಕ ವಿಟಮಿನ್ ಸಿ ಅನ್ನು ಹೆಚ್ಚಿಸುತ್ತೆ. ಹಾಗೆಯೇ ವಿಟಮಿನ್ ಕೆ ಮೂಳೆಯ ಶಕ್ತಿಯನ್ನು ಹೆಚ್ಚಿಸುವ ಮೂಲಕ ಪೋಷಕಾಂಶಗಳ ಮೂಲವನ್ನಾಗಿ ಮಾಡುತ್ತೆ. ಈ ಹಣ್ಣಿನಲ್ಲಿರುವ ಫೈಬರ್ ಅಂಶವು ಡೈವರ್ಟಿಕ್ಯುಲಸ್ನಂತಹ ರೋಗಗಳನ್ನು ತಡೆಗಟ್ಟಲು ಸಹಾಯವನ್ನು ಮಾಡುತ್ತೆ. ಇದೊಂದು ದೊಡ್ಡ ಕರುಳಿನಲ್ಲಿ ಜೀರ್ಣಕಾರಿ ಸಮಸ್ಯೆ ಆಗಿರುವಂತಹ ಒಂದು ವಿಷಕಾರಿ ಅಂಶವಾಗಿ ಶೇಖರಣೆಯಾದಾಗ ಈ ಸಮಸ್ಯೆ ಬರುತ್ತೆ. ಈ ಹಣ್ಣಿನ ಸೇವನೆಗೆ ವಿಷಕಾರಿ ಅಂಶವನ್ನು ಹೊರಹಾಕಲು ಸಹಾಯವನ್ನ ಮಾಡುತ್ತೆ. ತೂಕ ಹೆಚ್ಚಾಗುವುದನ್ನು ತಡೆಗಟ್ಟಲು ಮರಸೇಬ ಹಣ್ಣು ಸಹಾಯವನ್ನ ಮಾಡುತ್ತೆ. ಏಕೆಂದರೆ ಈ ಹಣ್ಣು ಕಡಿಮೆ ಕ್ಯಾಲೋರಿ ಆಹಾರವೆಂದು ಪ್ರಸಿದ್ಧವಾಗಿದೆ. ದೇಹದ ಉರಿಯೂತದ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ ಮರಸೇಬು. ಮರಸೇಬಿನಲ್ಲಿ ಶೇಕಡ ಎಂಬತ್ನಾಲ್ಕರಷ್ಟು ನೀರಿನ ಅಂಶ ಇರುತ್ತೆ. ಮರಸೇಬು ಸೇವನೆಯಿಂದ ಹೃದಯ ಸಂಬಂಧಿ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಮರಸೇಬು ಸೇವನೆಯು ಮಾರಕ ಕ್ಯಾನ್ಸರ್ ಬರದಂತೆ ತಡೆಗಟ್ಟುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಕೋಬಹುದು ಮರಸೇಬನ್ನ ನಾವು ಸೇವನೆ ಮಾಡ್ತಾ ಬಂದ್ರೆ. ಮರಸೇಬಿನಲ್ಲಿ ಕ್ಯಾಲ್ಸಿಯಂ ಸಮೃದ್ಧವಾಗಿದೆ. ಇದು ಮೂಳೆಗಳನ್ನು ಬಲಪಡಿಸಲು ಸಹಾಯವನ್ನ ಮಾಡುತ್ತೆ. ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ ಮರಸೇಬು. ಹೌದು, ಮರಸೇಬಿನಲ್ಲಿ ಯಥೇಚ್ಛವಾಗಿ ಫೈಬರ್ ಅಂದರೆ ನಾರಿನ ಅಂಶ ಇರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸಹ ಕ್ಯೂರ್ ಮಾಡ್ಕೋಬಹುದು. ಕರುಳಿನ ಆರೋಗ್ಯವನ್ನು ಉತ್ತೇಜಿಸುತ್ತದೆ ಮರಸೇಬು. ಕಣ್ಣಿನ ಆರೋಗ್ಯಕ್ಕೆ ಮರಸೇಬು ತುಂಬಾನೇ ಒಳ್ಳೆಯದು. ಮೂಲವ್ಯಾಧಿಯನ್ನು ಸಹ ನಿವಾರಣೆ ಮಾಡ್ಕೋಬಹುದು. ಮರಸೇಬನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.